ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ ಮುಖ್ಯಮಂತ್ರಿಯ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ರೀತಿಯೂ ಇರೋಕ್ಕೆ ಸಾಧ್ಯವ? ಭಾರತ ದೇಶದ ಒಬ್ಬ ನಾಗರಿಕ, ಆತ ಮುಖ್ಯಮಂತ್ರಿ, MLA, minister ಏನೂ ಬೇಡ, ಈ ದೇಶದ ಒಬ್ಬ ಪ್ರಜೆ ಈ ರೀತಿಯೂ ಇರೋದಕ್ಕೆ ಸಾಧ್ಯವ ಅನ್ನುವ ಮಟ್ಟಿಗೆ ಜನಾಕ್ರೋಶ, BJP ಆಕ್ರೋಶ, ರಾಜಕೀಯ ಆಕ್ರೋಶ ಅಲ್ಲ, ಜನಾಕ್ರೋಶವನ್ನು ಸಿಡಿಸಿರುವಂಥ ಅತ್ಯಂತ ಕೀಳು ಮಟ್ಟದ ಒಂದು ಬೆಳವಣಿಗೆ. ವಿಡಿಯೋ ಭಯಂಕರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚು ಹೊತ್ತಿಸಿರೋದು, ಅಷ್ಟು ಆಕ್ರೋಶದ ಕಿಡಿ ಹೊತ್ತಿಸಿದ್ದಾರೆ ಈ CM. ಮತ್ತೊಂದು ಕಡೆ Rahul Gandhiಯವರ ಬೌದ್ಧಿಕ ಪರಿಸ್ಥಿತಿಯ ಬಗ್ಗೆ ಜೈಶಂಕರ್ ಬಿಗ್ ಎಕ್ಸ್ಪೋಸ್. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದು ಕಡೆ ಭಾರತ pakistan ಬಾರ್ಡ್ರಲ್ಲಿ ಎನಿ ಟೈಮ್ ಏನು ಬೇಕಾದರೂ ಆಗ್ಬೋದು, ಯಾವುದೇ ಕ್ಷಣದಲ್ಲಿ ಯುದ್ಧ ಶುರುವಾಗಬಹುದು ಅನ್ನೋ ತನಕ ಪರಿಸ್ಥಿತಿ ಉದ್ಭವಿಸಿದೆ. ಫೈರಿಂಗ್ ಶುರು ಮಾಡಿದೆ. ಆ ಕದನ ವಿರಾಮವನ್ನು ಉಲ್ಲಂಘಿಸಿ ಲೀಪಾ ವ್ಯಾಲಿಯಲ್ಲಿ pakistan ಮೆಗಾ ಡೆವಲಪ್ಮೆಂಟ್ ಆಗ್ತಿರೋ ಹೊತ್ತಲ್ಲಿ ನೋಡಿ ಬೆಳವಣಿಗೆ. ತೆಲಂಗಾಣದ ಮುಖ್ಯಮಂತ್ರಿ revanthreddy ಅವರು ಏನು ಮಾತಾಡಿದ್ದಾರೆ ಕೇಳಿಸ್ಕೊಳ್ಬೇಕು ನೀವೇ. revanthreddy ಅವರು ಹೇಳ್ತಾರೆ, pakistan ಭಾರತವನ್ನು ಒದ್ದು ಕಳಿಸಿದೆ, ಒಂದು ರಿಟ್ಯಾಲಿಯೇಷನ್ನು ಮಾಡಲಿಲ್ಲ ಭಾರತ, ಉತ್ತರವನ್ನೇ ಕೊಡಲಿಲ್ಲ ಭಾರತ, ಒದ್ದು ಕಳಿಸಿದೆಯಂತೆ. Kicked India, Pakistan kicked India. ಇಂಥ ಒಂದು ಪದ ಬಳಕೆ ಮಾಡೋದಕ್ಕೂ ಭಾರತೀಯ, ನಿಜವಾದ ಭಾರತೀಯನಿಂದ ಸಾಧ್ಯವಿಲ್ಲ. ಆತ ಎಷ್ಟು ಹೀನಾಯ ಮನಸ್ಥಿತಿಯವನಾಗಿದ್ದರೂ ಇಂತಹ ಪದ ಬಳಸೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಪದವನ್ನು ಒಬ್ಬರು ಮುಖ್ಯಮಂತ್ರಿ, ಒಂದು ರಾಜ್ಯದ CM ಬಳಸಿದ್ದಾರೆ. ಹಾಗಾದರೆ ರಾಜಕೀಯ ಮಾಡೋದಕ್ಕೆ ನಮ್ಮ ಸೇನೆಯನ್ನು ಹೀಗೂ ಅವಮಾನಿಸಬಹುದಾ? ಮತ್ತಿದು ಸೇನೆಗಷ್ಟೇ ಅವಮಾನ ಅಲ್ಲ, ಭಾರತಾಂಬೆಗೆ, ನಮ್ಮ ದೇಶಕ್ಕೆ ಅವಮಾನ, ಹೌದಾ ಅಲ್ವಾ? pakistan ನಮ್ಮನ್ನು ಒದ್ದಿದೆ, ನಾವು ತಿರುಗೇಟೆ ಕೊಟ್ಟಿಲ್ಲ ಅಂತ ಹೇಳುವಂಥ ಅತ್ಯಂತ ಕೀಳು ಮಟ್ಟಕ್ಕೆ ಇಳಿದು ಬಿಟ್ರ ಅನ್ನುವ ಆಕ್ರೋಶ ಸಿಡಿದಿರೋದು. ನಾವು ರಿಟಾಲಿಯೇಟೇ ಮಾಡಿಲ್ವಂತೆ. ಇಡೀ ಜಗತ್ತು ಕಣ್ಣರಳಿಸಿ ನೋಡಿದೆ. ನಮ್ಮ ರಫೇಲ್ ಆರ್ಭಟ, ಬ್ರಹ್ಮೋಸ್ ಅಬ್ಬರವನ್ನ ಇಡೀ ಜಗತ್ತು ಗಮನಿಸಿದೆ. ನಮ್ಮ ಶಸ್ತ್ರಾಸ್ತ್ರಗಳಿಗೆ ಬೇಡಿಕೆ ಯಾವ ರೀತಿ ಹೆಚ್ಚಾಗಿದೆ ನೋಡಿದ್ದೀವಿ. ಹೊಡೆದು ಹಾಕಿದ್ವಿ ಅಂತ ಕಥೆ ಹೇಳಿದ ರಫೇಲಲ್ಲೇ ರಾಷ್ಟ್ರಪತಿಗಳು ಮೊನ್ನೆ ಹಾರಾಡಿ ತೀಕ್ಷ್ಣ ಸಂದೇಶವನ್ನು ಕೊಟ್ಟಿದ್ದನ್ನು ನೋಡಿದ್ದೀವಿ. ಭಾರತ ಆಪರೇಷನ್ ಸಿಂಧೂರದಲ್ಲಿ ಏನು ಮಾಡಿದೆ ಅನ್ನೋದಕ್ಕೆ ವಿಡಿಯೋ ಸಾಕ್ಷಿಗಳಿವೆ. ಲಕ್ಷ ಲಕ್ಷ ಕೋಟಿ, ಸಾವಿರಾರು ಕೋಟಿನೂ ಅಲ್ಲ, ಲಕ್ಷ ಲಕ್ಷ ಕೋಟಿ ಟೆಂಡರ್ ಕೊಟ್ಟು ಏರ್ ಬೇಸ್ ಸರಿ ಮಾಡೋ ರೀತಿಯಲ್ಲಿ pakistan ಬೆನ್ನು ಮೂಳೆ ಮುರಿದು ಹೋಗಿದೆ. ಅದನ್ನು ಸ್ವತಃ ಮುನೀರು, ಅಲ್ಲಿನ CM, ಅಂದರೆ ಸಾರಿ, ಅಲ್ಲಿನ PM, ಉಪಪ್ರಧಾನಿ ತನಕ ಎಲ್ಲರ ಬಾಯಲ್ಲೂ ಸತ್ಯ ಬಂದಿದೆ. ಜಾಗತಿಕ ಸೇನಾ ವಿಶ್ಲೇಷಣಾಕಾರರು ಸ್ಯಾಟಲೈಟ್ ಇಮೇಜನ್ನು ರಿಲೀಸ್ ಮಾಡಿದ್ದಾರೆ. ಇಷ್ಟರ ಮೇಲೂ ಟ್ರಂಪ್ಗೆ ಮತ್ತು ಕಾಂಗ್ರೆಸ್ಗೆ ಇಬ್ಬರಿಗೆ ಮಾತ್ರ ಇದನ್ನು ಅರಗಿಸ್ಕೊಳ್ಳೋಕಾಗ್ತಿಲ್ಲ. ಟ್ರಂಪ್ ಏನೋ ಮಾಡಬೇಕಾಯ್ತು, ಅವರವರ ಹಿತಾಸಕ್ತಿ, ಅವರ ದೇಶದ ಹಿತಾಸಕ್ತಿಗೆ ಭಾರತ ವೀಕು, ಭಾರತವನ್ನು ನಾವು ಬಗ್ಗಿಸಿದ್ವಿ ಅಂತ ಹೇಳ್ತಾನೆ ಇರಬೇಕಾಯ್ತು. ಆದರೆ ನಮ್ಮ ದೇಶದವ್ರಿಗೆ ಏನಾಗಿದೆ ಅಂತ, ರಾಜಕೀಯವನ್ನು ಈ ರೀತಿ ಮಾಡಬಹುದಾ, ಈ ರೀತಿ ಜನ ನಿಮ್ಮನ್ನು ಒಪ್ಕೊಳ್ತಾರೆ ಅಂತ ಅನಿಸತ್ತಾ ಅನ್ನುವಂಥ ಪ್ರಶ್ನೆ ಆಶ್ಚರ್ಯಕ್ಕೊಳಗಾಗಿದೆ. ಜನ ಭಾರತದಲ್ಲಿ ಯಾರಾದರೂ ದೇಶ ವಿರೋಧಿಗಳಿಗೆ ಓಟ್ ಹಾಕೋರು ಇರ್ತಾರ ಅನ್ನೋ ಮಟ್ಟಿಗೆ ಆಕ್ರೋಶ ಸಿಡಿದಿದೆ.
పక్కన బండి సంజయ్, రెండో పక్కన కిషన్ రెడ్డి కేంద్ర మంత్రులు అయినరు. బుడ్డ పైసైనా తెచ్చిండ్రా వీళ్ళని నేను అడుగుతున్నా. ఎన్నడన్నా కేంద్ర మంత్రిగా కిషన్ రెడ్డి మన గల్లీకి వచ్చిండా? మన సమస్యలు అడిగిండా? మనం ఎట్లున్నారో చూసిండా? ఇవాళ ఉప ఎన్నికలు రాగానే ఇవాళ మా అభ్యర్థిని గెలిపించండి, కార్పెట్ బాంబింగ్ చేస్తారంట. సిగ్గుండాలనాయా? pakistan ముడ్డి మీద అంటే ఆడ పోయి బాంబులు అయ్యావు కానీ జూబ్లీ హిల్స్ వచ్చి బీజేపీ వాళ్ళు కార్పెట్ బాంబింగ్ చేస్తారంట. మీ బాబ్ జాగీరా బీజేపీ వాళ్ళది ఇది. ఎవడు?
ಇದು revanthreddy ಅವರ ಪರಿಸ್ಥಿತಿ. ಆದರೆ rahulgandhi ಅವರ ಪರಿಸ್ಥಿತಿ ನೋಡಿ. rahulgandhi ಅವರು ಮತ್ತದೇ ಹಳೆ ರಾಗ, ನರೇಂದರ್ ಸರೆಂಡರ್. ಅದಕ್ಕೆ ಉತ್ತರ ಚಿದಂಬರಂ ಅವರೇ ಕೊಟ್ಟರು. ನಾವು ತುಂಬ ಸ್ಟ್ರಾಂಗ್ ಆಗಿ ಉತ್ತರ ಕೊಡೋಕೆ ಬಯಸಿದ್ವಿ 26/11 ಅಟ್ಯಾಕಲ್ಲಿ, ಬಟ್ ಮನಮೋಹನ್ ಸಿಂಗ್ ಅವರು ಒಪ್ಪಲಿಲ್ಲ. ಅಮೆರಿಕದ ಮಿನಿಸ್ಟರು, ಅಲ್ಲಿನ ಪ್ರತಿನಿಧಿಗಳು ಬಂದು ನಮ್ಮ ಬಾಯಿ ಮುಚ್ಚಿಬಿಟ್ರು, ಅವ್ರು ಹೇಳ್ದಂಗೆ ನಮ್ಮವ್ರು ಕೇಳಿದ್ರು ಅಂತ ಮಾನ ಮರ್ಯಾದೆ ತೆಗೆದು ಬೀದಿಲಿ ಇಟ್ಬಿಟ್ರು ಚಿದಂಬರಂ ಅವರು. ನನಗೂ ಇಷ್ಟ ಇತ್ತು ಅವತ್ತು ನಾವು ಪ್ರತ್ಯುತ್ತರ ಕೊಡಲೇಬೇಕು, ಅಷ್ಟು ಜನರ ಜೀವ ಹಿಂಡಿದಂಥ ಭಯೋತ್ಪಾದಕರ ಸರ್ವನಾಶ ಮಾಡಬೇಕು ಅಂತ ಅನಿಸಿತ್ತು, ರಕ್ತ ಕುದಿತಿತ್ತು. ಮನಮೋಹನ್ ಸಿಂಗ್ ಅವರು ಒಪ್ಕೊಳ್ಳಿಲ್ಲ ಅವತ್ತು, ಅಮೆರಿಕ ಹೇಳ್ದಂಗೆ ಕುಣಿದ್ವಿ ಅಂತ ಅವರೇ ಹೇಳಿದ್ರು. ಅದ್ರ ಮೇಲೂ ಮತ್ತೆ ಈಗ modi ಸರ್ಕಾರ ರಿಟ್ಯಾಲಿಯೇಟ್ ಮಾಡಿಲ್ಲ. ಟ್ರಂಪ್ ಅಷ್ಟು ಸಲ ಹೇಳಿದ್ರು, ಇಷ್ಟು ಸಲ ಹೇಳಿದ್ರು, 8-10 ವಿಮಾನ ಹೊಡೆದು ಹಾಕಿದೀವಿ ಅನ್ನೋ ತನಕ ಹೇಳಿದ್ದಾರೆ, ಏನೂ ಉತ್ತರ ಕೊಡ್ತಿಲ್ಲ modi ಅಂತ ಮತ್ತೆ ಅದೇ ಹಳೆ ಕಥೆಯನ್ನು ಶುರು ಮಾಡಿದ್ದಾರೆ. ಜೈಶಂಕರ್ ಅವರು ಕೊಟ್ಟಿರೋ ಸಿಂಪಲ್ ರಿಪ್ಲೈ. ಎಂಥ ಪಾರ್ಟಿಯಲ್ಲಿ ಎಂಥೆಂಥವ್ರು ಇದ್ದಾರೆ ಅನ್ನೋದೇ ಶೋಚನೀಯ ಪರಿಸ್ಥಿತಿ. ಎಂತೆಂಥ ಇಂಟಲೆಕ್ಚುವಲ್ಸ್ ಇದ್ದ ಪಾರ್ಟಿ ಇದು. ಮಹಾತ್ಮ ಗಾಂಧಿ, ಸರ್ದಾರ್ ಪಟೇಲರಿದ್ದಂತಹ ಪಕ್ಷದಲ್ಲಿ ಈ ರೀತಿ ಹಠ ಹಿಡಿಯೋ ಸಣ್ಣ ಬುದ್ಧಿಹೀನ ಮಕ್ಕಳು ಹುಟ್ಟೋಕೆ ಶುರು ಆದ್ರಲ್ಲ ಅನ್ನೋ ರೀತಿಯಲ್ಲಿ ರಾಂಗ್ ಕೊಟ್ಟಿದ್ದಾರೆ. rahulgandhi ಅವ್ರದ್ದೇನು ಸರ್ಪ್ರೈಸೇ ಇಲ್ಲ, ಯಾಕಂದರೆ ಅವರಿಗೆ ಈ ಗ್ಲೋಬಲ್ ಮ್ಯಾಟರ್ಸ್ ಅರ್ಥ ಆಗೋದು ಡಿಲೇ, ತುಂಬ ಲೇಟ್ ಆಗುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ಸ್ ಇದ್ದಾವೆ. ಗಲ್ವಾನ್ ಸಂಘರ್ಷ ಇರಬಹುದು, ನಮ್ಮ ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕ್ಗಳಿರ್ಬಹುದು, ಎಲ್ಲದರಲ್ಲೂ ಪಾಪ ಅವ್ರಿಗೆ ಅರ್ಥ ಆಗಿದ್ದೇ ಲೇಟಾಗಿ ಸ್ಲೋ ಗ್ರಾಸ್ಪಿಂಗ್ ಪವರ್ ಅವರದ್ದು, ಏನೂ ಮಾಡೋಕ್ಕಾಗಲ್ಲ. ಆದರೆ ಬಹಳ ಬೇಜಾರಾಗ್ತಿದೆ ಕಾಂಗ್ರೆಸ್ ಅನ್ನುವಂಥ ಒಂದು ಪಕ್ಷದಲ್ಲಿ ಈ ರೀತಿ ಅವರು ಆವರಿಸ್ಕೊಂಡಿದ್ದಾರಲ್ಲ ಅಂತ ಸಿಂಪಲ್ ಆಗಿ ಜೈಶಂಕರ್ ಅವರು ತಿರುಗೇಟು ಕೊಟ್ಟಿದ್ದಾರೆ. ಟ್ರಂಪ್ ಅಜೆಂಡಾ ಅದು, ಅಮೆರಿಕದ ಅಜೆಂಡಾ ಏನು, ಅಜೆಂಡಾ ಡ್ರಿವನ್ ವರ್ಡ್ಸ್ ಏನು, ದಿನಕ್ಕೊಂದು ಮಾತು ಯಾಕೆ ಚೇಂಜ್ ಆಗುತ್ತೆ ಎಲ್ಲ ಜಗತ್ತಿಗೆ ಗೊತ್ತು. ಅದ್ರ ಮೇಲೂ Rahulgandhiಯವರು ಪಾಪ ಅನ್ಸತ್ತೆ ಅವ್ರು ನೋಡಿದ್ರೆ, ಸ್ಲೋ ಗ್ರಾಸ್ಪಿಂಗ್, ಅವ್ರಿಗೆ ಇನ್ನೂ ಅರ್ಥ ಆಗಕ್ಕೆ ಎಷ್ಟೋ ವರ್ಷ ಬೇಕು ಅನ್ನೋ ರೀತಿಯಲ್ಲಿ ಜೈಶಂಕರ್ ಅವ್ರು ಕೊಟ್ಟಿರುವಂಥ ತೀಕ್ಷ್ಣವಾದ ಸಂದೇಶ, ಅವ್ರಿಗೆ ರಿಪ್ಲೈ ಇಷ್ಟೇ ಸಾಕು, ಮತ್ತೇನು ಹೇಳೋಕ್ಕಾಗಲ್ಲ ಇದಕ್ಕಿಂತ ಜಾಸ್ತಿ.
आप देखिए, 1971 के युद्ध में आप याद रखिए, जो यहां पे बुजुर्ग लोग हैं, 1971 में बांग्लादेश लड़ाई में अमेरिका ने अपना एयरक्राफ्ट कैरियर भेजा। 7th fleet थी उनकी, उन्होंने अपनी नेवी भेजी हिंदुस्तान को धमकाने के लिए, डराने के लिए। इंदिरा गांधी जी प्रधानमंत्री थी, उन्होंने कहा आपकी नेवी से हम नहीं डरते, आपको जो करना है करो, हमें जो करना है हम करेंगे। ऐसे प्रधानमंत्री होते हैं। वो महिला थी, इंदिरा गांधी जी महिला थी, मगर इस मर्द से ज्यादा दम उस महिला में थी। नरेंद्र modi जी डरपोक हैं, मैं आपको बता रहा हूं। ना उनका विजन है, ना वो अमेरिका के राष्ट्रपति के सामने खड़े हो सकते हैं। यह सच्चाई है। और मैं चैलेंज देता हूं कि नरेंद्र modi में अगर दम है तो बिहार में मीटिंग कर रहे हैं, किसी भी मीटिंग में कह दे कि अमेरिका का राष्ट्रपति झूठ बोल रहा है, मैं इसके सामने नहीं झुका, मैंने ऑपरेशन सिंदूर नहीं रुकवाया। मैं चैलेंज करता हूं कि नरेंद्र modi जी बिहार के युवाओं को यह कह दे, नहीं कर सकते।
ಈ ರೀತಿ ಪರಿಸ್ಥಿತಿಯಲ್ಲಿ ತಮ್ಮ ಹೈಕಮಾಂಡ್ ಮೆಚ್ಚಿಸೋಕೆ ನಿಂತು ಹಿಂಗೆ ಮಾತಾಡ್ತಿದ್ದಾರಾ? ಒಂದು ಅರ್ಥ ಆಗದು. ಒಟ್ಟಿನಲ್ಲಿ ನಮ್ಮ ಸೇನೆ ಮತ್ತೊಂದು ಮಹಾ ಸಮರವನ್ನು ಎದುರಿಸೋದಿಕ್ಕೆ ಸಜ್ಜಾಗಿರುವ ಹೊತ್ತಲ್ಲೇ ನಮ್ಮ ಸೈನಿಕರಿಗೆ ಈ ರೀತಿ ಅವಮಾನಿಸೋದಿದೆಯಲ್ಲ, ಅದಕ್ಕಿಂತ ಹೀನಾಯವಾದ ಬದುಕಿಲ್ಲ ಭಾರತೀಯ ಪ್ರಜೆಯಾಗಿ, ಇದಕ್ಕಿಂತ ಅವಮಾನ ಇಲ್ಲ ಇಂಥ ಕೆಲಸ ಮಾಡೋದಕ್ಕಿಂತ ಅಂತ ಅನಿಸುತ್ತೆ. ಆಕ್ರೋಶ ಸಿಡ್ತಿದೆ. ಈಗ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.